ಇವತ್ತು ಆರೋಪ ನಿಮ್ಮ ಮೇಲೆ ಬಂದಿದೆ. ಅವತ್ತು ನೀವು ಯಡಿಯೂರಪ್ಪನವ್ರು ರಾಜೀನಾಮೆ ಕೇಳಿ ರಾಜೀನಾಮೆ ತಗೊಂಡಿದ್ರಿ, ಇವತ್ತು ನೀವು ಪಾಲಿಸಿ.
ಕ್ಷಣವನ್ನು ವ್ಯರ್ಥವನ್ನು ಮಾಡದೆ ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು. ಹೋರಾಟ ನಡೀತಾನೆ ಇದೆ.
ಕಾನೂನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರ ಕೈಯಲ್ಲೂ ಕೂಡ ಸಾಧ್ಯನೇ ಇಲ್ಲ.
ಅವರು ಕರಿ ಕಾಗೆ ಆಗಿ ಅವ್ರ ಮಂತ್ರಿಮಂಡಲನು ಕರಿ ಕಾಗೆಗಳ ರೀತಿಯಲ್ಲಿ ಒಬ್ಬರೇ ತಿನ್ನೋದಲ್ಲ, ಎಲ್ಲರನ್ನೂ ಒಂದು ಕಾಗೆ ಒಂದೇ ಏನು ತಿನ್ನಲ್ಲ, ಎಲ್ಲ ಕಾವು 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 ಅಂತ ಕೂಗಿ ಎಲ್ಲ ಕರ್ಕೊಂಡು ಒಟ್ಟಿಗೆ ಸೇರಿ ಭ್ರಷ್ಟ ಮಾಡಿ ಭ್ರಷ್ಟಾಚಾರ ಮಾಡಿರೋದ್ರಿಂದ
ತಕ್ಷಣ ನೀವು ರಾಜೀನಾಮೆ ಕೊಡಿ, ಸತ್ಯಾಂಶ ಹೊರಗಡೆ ಬಂದೆ ನೀವು ನಿರಪರಾಧಿ ಆದರೆ ಮುಖ್ಯಮಂತ್ರಿಗಳ.
ನಮ್ಮ ಅಪೇಕ್ಷೆ siddaramaiah ನೀವು ಒಳ್ಳೆಯವರಾಗಿದ್ದರೆ ರಾಜೀನಾಮೆ ಕೊಡಿ.
ಮೋಡ ಹಗರಣದಲ್ಲಿ ಸಿಎಂ siddaramaiah ಅವರು ಭಾಗಿಯಾಗಿದ್ದಾರೆ ಎಂದು ಆರೋಪಿಸಿ ಅವರ ರಾಜೀನಾಮೆಯನ್ನ ಒತ್ತಾಯಿಸಿ ಬಿಜೆಪಿಯಿಂದ ವಿಧಾನಸೌಧದ ಮುಂದ್ಗಡೆ ಅಂದ್ರೆ ಗಾಂಧಿ ಪ್ರತಿಮೆಯ ಬಳಿಯಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಇಲ್ಲಿ ಬಿಜೆಪಿಯ ಒಂದಷ್ಟು ನಾಯಕರಾಗಿರ್ಬೋದು ಮತ್ತು ಜೆ ಡಿ ಎಸ್ನ ಒಂದಷ್ಟು ನಾಯಕರಾಗಿ ನಾಯಕರಾಗಿರ್ಬೋದು ಇಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ.
ಈ ರಾಜ್ಯಪಾಲರು ನಿಷ್ಪಕ್ಷಪಾತವಾದ ನ್ಯಾಯಯುತ ತನಿಖೆ ಆಗಬೇಕು ಅಂತ ಹೇಳಿ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋದು ಕೇವಲ ತನಿಖೆಗೆ ಅನುಮತಿಯನ್ನು. ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ರೀತಿಯ ಅನುಮತಿಯನ್ನು ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಮೇಲೆ ಕೊಟ್ಟಿದ್ದರು. ಕೊಟ್ಟ ಸಂದರ್ಭಗಳಲ್ಲಿ ವಿರೋಧ ಪಕ್ಷ ನಾಯಕರಾಗಿದ್ದಂಥ siddaramaiah ನವರು ಒಂದು ಮಾತು ಹೇಳಿದರು, ತನಿಖೆ ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ನಡಿಬೇಕು, ಅವರೇ ಅಧಿಕಾರದಲ್ಲಿ ಇರೋದ್ರಿಂದ ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದು ಅಧಿಕಾರದ ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಹಾಗಾಗಿ ಯಡಿಯೂರಪ್ಪ should resign ಅಂತ ಹೇಳಿದರು. ಅವ್ರ ಮಾತು ನೆನಪು ನೆನಪು ಮಾಡ್ಲಿಕ್ಕೆ ಬಯಸ್ತೇವೆ. ಇವತ್ತು ಆರೋಪ ನಿಮ್ಮ ಮೇಲೆ ಬಂದಿದೆ. ಅವತ್ತು ನೀವು ಯಡಿಯೂರಪ್ಪನವ್ರು ರಾಜೀನಾಮೆ ಕೇಳಿ ರಾಜೀನಾಮೆ ತಗೊಂಡಿದ್ರಿ, ಇವತ್ತು ನೀವು ಪಾಲಿಸಿ.
ತಪ್ಪು ಮಾಡಿದ್ದಾರೆ, ರಾಜೀನಾಮೆ ಕೊಡಬೇಕು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಪರ್ಮಿಷನನ್ನು. ಇದರ ಆಧಾರಿತವಾಗಿ ಕ್ಷಣವನ್ನು ಕ್ಷಣವನ್ನು ವ್ಯರ್ಥವನ್ನು ಮಾಡದೆ ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು.
ಈಗ ಕೊಟ್ಟಿಲ್ಲ ಅಂದ್ರೆ ಈಗ ನಿಮ್ಮ ಮುಂದಿದ್ದು
ಹೋರಾಟ ನಡೀತಾನೆ ಇದೆ. ಭಾಳ ಭರ್ಜರಿಯಾಗಿ ಪರಿಣಾಮಕಾರಿಯಾಗಿ ಮಾಡಿದ್ದೀವಿ. ಬಂಡ ಸರ್ಕಾರ ಅಲ್ಲ, ಬಂಡ congress ಸರ್ಕಾರ. ಹಾಗಾಗಿ ಅದನ್ನು ಮಣಿಸುವಂಥ ಕೆಲಸ ಖಂಡಿತ ಮಾಡ್ತೀವಿ.
ನೋಡಿ, congress ಪಕ್ಷದಿಂದ ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅವರ ಒಂದು ನಿಸ್ಸಹಾಯಕ ಸ್ಥಿತಿಯಲ್ಲಿ ಕಳ್ಳರು ಅಂತೇಳಿ ಡಿಸೈಡ್ ಆದಮೇಲೆ ಕೂಡ ನಾವು ಕಳ್ಳರು ಅಲ್ಲ ಅಂತೇಳಿ ತೋರಿಸ್ಕೊಳ್ಳೋಂಥ ಒಂದು ಕೆಲಸ ಮತ್ತು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ನಿಸ್ಸಹಾಯಕ ಸ್ಥಿತಿಯಲ್ಲಿ ಆ ಕಾರ್ಯಕರ್ತರ ಒಂದು ಈ ರೀತಿ ಒಂದು ಹೋರಾಟಗಳ ಮೂಲಕ ಜನಗಳಲ್ಲಿ ಒಂದು ರೀತಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಒಂದು ಪ್ರಯತ್ನ ಅಷ್ಟೆ. ಈಗಾಗಲೇ ಎಲ್ಲ ನಮ್ಮ ನಾಯಕರುಗಳೇನು ಮಾತಾಡ್ತಾ ಇದ್ದಾರೆ, ಒಂದೇ ಒಂದು ಮಾತೇನಂತಂದರೆ ಕಾನೂನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರ ಕೈಯಲ್ಲೂ ಕೂಡ ಸಾಧ್ಯನೇ ಇಲ್ಲ.
ಮತ್ತು ವಿಧಾನಸಭೆ ವಿಧಾನ ಪರಿಷತ್ತಿನ ಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ ಏನು ತಪ್ಪಿಲ್ಲ ಹೋದ್ರೆ ಈ ಚರ್ಚೆಗೆ ಯಾಕೆ ಅವಕಾಶವನ್ನು ಕೊಡಲಿಲ್ಲ? ಇಡೀ ರಾಜ್ಯದ ಜನತೆಗೆ ಇದು ಗೊತ್ತಿದೆ. ಇದನ್ನ ತಕ್ಷಣ ನೀವು ರಾಜೀನಾಮೆ ಕೊಡಿ, ಸತ್ಯಾಂಶ ಹೊರಗಡೆ ಬಂದೆ ನೀವು ನಿರಪರಾಧಿ ಆದರೆ ಮುಖ್ಯಮಂತ್ರಿಗಳಾಗಿ. ಇವತ್ತು ಇಡೀ ರಾಜ್ಯದ ಜನಕ್ಕೆ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಪುರಾವೆ ಆಗಿದೆ. ತಕ್ಷಣ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದನ್ನ ಒತ್ತಾಯವನ್ನು ಮಾಡ್ತೇವೆ.
congress ಅಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದ್ರೆ congress. ಮೊದಲಿಂದನೂ ಇವ್ರು ಭ್ರಷ್ಟಾಚಾರದಲ್ಲಿ ತೊಲಗಿ ಲಕ್ಷಾಂತರ ಕೋಟಿ ಹಗರಣಗಳನ್ನು ಮಾಡಿರ್ತಕ್ಕಂಥದ್ದು. ಟೂ ಜಿ ಭ್ರಷ್ಟ ಕಲ್ಲಿದ್ದಲ ಹಗರಣ ಇರ್ಬೋದು. ಇವತ್ತು ಏನು I N D A ಮೈತ್ರಿಕೂಟ ಇದೆ, ಈ ಮೈತ್ರಿಕೂಟದಲ್ಲಿ ಇರ್ತಕ್ಕಂಥವ್ರ ಟೋಟಲ್ ಎಲ್ಲ ಭ್ರಷ್ಟರೇ ಆಗಿರೋದ್ರಿಂದ ಇವ್ರಿಗೆ ಇವೆಲ್ಲ ಸಣ್ಣ ಪುಟ್ಟ ಅನ್ನೋ ಲೆಕ್ಕಾಚಾರದಲ್ಲಿ ಲಕ್ಷಾಂತರ ಕೋಟಿಗಳೇ ಮಾಡ್ಬಿಟ್ಟು ನಾವು ಬಚಾವಾಗಿ ಇವತ್ತು ಎಂ ಪಿಗಳಾಗಿ ನಾವು ಲೋಕಸಭೆಯಲ್ಲಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಇನ್ನೂರು ಮುನ್ನೂರು ಕೋಟಿ, ಐನೂರು ಕೋಟಿ, ಸಾವಿರ ಕೋಟಿ ಯಾವುದು ಲೆಕ್ಕ ಇಲ್ಲ, ಪರವಾಗಿಲ್ಲ. ಹೈಕಮಾಂಡ್ ನಮ್ಮಲ್ಲಿ ಲಕ್ಷ ಕೋಟಿ ಮಾಡಿದಾಗೂ ಅವ್ರನ್ನ ಜೊತೆಲಿ ಇಟ್ಕೊಂಡವ್ರೆ, ನಮ್ಮನ್ನು ಜೊತೆಲಿ ಇಟ್ಕೊಂತಾರೆ. ನಾವು ಭ್ರಷ್ಟಾಚಾರ ಮಾಡಿ ಹಣ ಕೊಟ್ಟಿರೋದೇ ಹೈಕಮಾಂಡ್ಗಾಗಿರೋದ್ರಿಂದ ಅವ್ರ ಶ್ರೀರಕ್ಷೆ ನಮಗಿದೆ ಅನ್ನೋ ಒಂದು ಬಂಡತನದಿಂದ siddaramaiah ನವ್ರು ಏನು ಹೇಳ್ತಾ ಇದ್ದಾರೆ. ಇವತ್ತು siddaramaiah ನವರು ನಾನು ಯಾವುದೇ ರೀತಿಯಾದ ಭ್ರಷ್ಟಾಚಾರ ಮಾಡಿಲ್ಲ, ನಾನು ಬಿಳಿ ಇದು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಹೇಳ್ತಾ ಇದ್ರು, ಇವತ್ತು ಅವರು ಕರಿ ಕಾಗೆ ಆಗಿ ಅವ್ರ ಮಂತ್ರಿಮಂಡಲನೂ ಕರಿ ಕಾಗೆಗಳ ರೀತಿಯಲ್ಲಿ ಒಬ್ಬರೇ ತಿನ್ನೋದಲ್ಲ, ಎಲ್ಲರನ್ನೂ ಒಂದು ಕಾಗೆ ಒಂದೇ ಏನು ತಿನ್ನಲ್ಲ, ಎಲ್ಲ ಕಾವು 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 ಅಂತ ಕೂಗಿ ಎಲ್ಲ ಕರ್ಕೊಂಡು ಒಟ್ಟಿಗೆ ಸೇರಿ ಭ್ರಷ್ಟ ಮಾಡಿ ಭ್ರಷ್ಟಾಚಾರ ಮಾಡಿರೋದ್ರಿಂದ ಇವರೊಬ್ಬರೊಳಗಡೆ ಹೋದರೆ ಅವ್ರ ಮಂತ್ರಿಮಂಡಲ ಎಲ್ಲ ಒಳಗಡೆ ಹೋಗುತ್ತೆ ಅನ್ನೋ ಒಂದೇ ಒಂದು ಇದರಿಂದ ಆ ಮಂತ್ರಿಗಳೂ ಇವರಿಗೆಲ್ಲ ಸಪೋರ್ಟ್ ಮಾಡ್ಕೊಂಡು ಇವರು ಆ ಧೈರ್ಯದ ಮೇಲೆ ಇವಾಗಿದ್ದಾರೆ. ದಯವಿಟ್ಟು
ಇವತ್ತು ಮುಖ್ಯಮಂತ್ರಿಗಳು ನಾನೊಬ್ಬ ಒಳ್ಳೆಯ ಮುಖ್ಯಮಂತ್ರಿ, ಕ್ಲೀನ್ ಚೀಟ್ ಮುಖ್ಯಮಂತ್ರಿಯಿಂದ ರಾಜೀನಾಮೆಯನ್ನು ಕೊಡಬೇಕು. ನಮ್ಮ ಅಪೇಕ್ಷೆ. siddaramaiah ನೀವು ಒಳ್ಳೆಯವರಾಗಿದ್ದರೆ ರಾಜೀನಾಮೆ ಕೊಡಿ. ಇಂದ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಜಾರ್ಜ್ ಫರ್ನಾಂಡಿಸ್ ಕೊಟ್ಟಿದ್ರು, ಯಡಿಯೂರಪ್ಪನವ್ರು ಕೊಟ್ಟಿದ್ದಾರೆ. ನೀವ್ಯಾಕೆ ನೀವು ಬಂಡಾಟಿಕೆ ಮಾಡ್ತಾ ಇದ್ದೀರಾ?
ಈ ರಾಜ್ಯ ಹುದ್ದೆ ಹೊಂದಿರತಕ್ಕಂಥ ರಾಜ್ಯಪಾಲರ ಮೇಲೆ ತನಿಖೆ ಕೊಟ್ಟಿರೋದೇ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಹೋರಾಟ ಮಾಡ್ತಿರೋದು ಅದು ಅನ್ಕಾನ್ಸ್ಟಿಟ್ಯೂಷನಲ್, ಅಸಂವಿಧಾನಿಕ ಆಗುತ್ತೆ. ಯಾಕೆಂದರೆ ಅವರು ತೀರ್ಪು ಕೊಟ್ಟಿಲ್ಲ, ಜಡ್ಜ್ಮೆಂಟ್ ಕೊಟ್ಟಿಲ್ಲ. He did not give a judgment. ಅವರು ಹೇಳಿರೋದೇನು, ನಿಷ್ಪಕ್ಷಪಾತವಾದ ನ್ಯಾಯಯುತ ತನಿಖೆ ಆಗಲಿ. ನೀವು ತಪ್ಪೇ ಮಾಡಿಲ್ಲ ಅಂದರೆ ತನಿಖೆಗೆ ಯಾಕೆ ಹೆದರಬೇಕು?
siddaramaiah ಅವರು ಅವ್ರ ಕುಟುಂಬ ನೇರವಾಗಿ ಈ ಒಂದು ಹಗರಣದಲ್ಲಿ ನೇರವಾಗಿ ಡಾಕ್ಯುಮೆಂಟ್ ಸಮೇತ ಸಿಗಾಕೊಂಡಿದ್ದಾರೆ. ಹಾಗಾಗಿ ಅವ್ರು ಏನೇ ಹೋರಾಟಗಳು ಮಾಡಿದ್ರು ಕೂಡ ಯಾವುದು ಕೂಡ ಪ್ರಯೋಜನ ಕೊಡಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಅವರು ಕಾನೂನು ಅಡಿಯಲ್ಲಿ ಅವರು ಎಂಕ್ವೈರಿನ ಫೇಸ್ ಮಾಡಲೇಬೇಕು. ಸೊ ಅವರು ಕ್ಲೀನ್ ಮ್ಯಾನ್ ಅಂತಂದರೆ ಹೊರಗಡೆ ಬರ್ತಾರೆ, ಅಲ್ಲ ಅಂತಂದರೆ ಶಿಕ್ಷೆ ಅನುಭವಿಸ್ತಾರೆ.
ಸಂವಿಧಾನದ ಬಗ್ಗೆ ಏನಾದರೂ ಗೌರವ ಇದ್ದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನಾದರೂ ಗೌರವ ಇದ್ದರೆ, ಹಿಂದೆ ಯಡಿಯೂರಪ್ಪ ಅವ್ರ ಬಗ್ಗೆ ಈ ಥರ ಏನು ಕಾನೂನಾತ್ಮಕ ಕ್ರಮ ತಗೊಬೇಕು ಅಂತ ಹೇಳ್ಬಿಟ್ಟು ಹೇಳಿ ಭರದ್ವಾಜರು ಹೇಳಿದರು. ಆ ಸಂದರ್ಭದಲ್ಲಿ ನೀವು ಯಾವ ಮಾತು ಹೇಳಿದ್ರೆ ಆ ಮಾತನ್ನು ಈಗ ನೀವು ನಡ್ಕೊಬೇಕು.
ಕಾನೂನು ನಿಮಗೊಂದು ಅವ್ರಿಗೊಂದ?
ಸಂವಿಧಾನ ನಿಮಗೊಂದು ಅವ್ರಿಗೊಂದು ಸಂವಿಧಾನ ಇದೆಯಾ? ದಯಮಾಡಿ ಹಠ ಬಿಟ್ಟು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಬೇರೆಯವ್ರನ್ನ ಕೂರಿಸಿ, ನೀವು ಕ್ಲೀನ್ ಚಿಟ್ ಆದಮೇಲೆ ನೀವು ಮಾಡಿ, ಯಾರು ಬೇಡ ಅಂತಾರೆ ನಿಮಗೆ. ಅದು ಬಿಟ್ಟು ನೀವು ಇಲ್ಲೇ ಇದ್ದು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಎಲ್ಲೋ ಒಂದು ಕಡೆ ತನಿಖೆಗೆ ನೀವು ಅಡ್ಡ ಬರ್ತೀರಾ. ಆ ದೃಷ್ಟಿಯಿಂದ ಇದು ಮುಕ್ತವಾಗಿ ತನಿಖೆ ಆಗಬೇಕು. ಅವರ ಕುಟುಂಬದ ಮೇಲೆ ಬಂದಿರೋ ದೃಷ್ಟಿಯಿಂದ ತನಿಖೆ ಮುಕ್ತವಾಗಬೇಕು, ರಾಜೀನಾಮೆ ಕೊಡುವಂತ ಒತ್ತಾಯ ಮಾಡ್ತೀವಿ ಸರ್.
ನೋಡಿ, ಅದು ಯಾರು ಯಾರನ್ನ ಮೂಲೆ ಗುಂಪು ಮಾಡೋ ಪ್ರಶ್ನೆನೇ ಉದ್ಭವ ಆಗಲ್ಲ ಸರ್. ಇವತ್ತು ಅವರು ಆ ಒಂದು ಸ್ಕ್ಯಾಮಲ್ಲಿ ಡೈರೆಕ್ಟಾಗಿ ಸಿಗಾಕೊಂಡಿರೋ ಕಾರಣನೇ ಇವತ್ತು ಇಶ್ಯೂ ಬಂದಿದೆ ಆಗಲಿ. ಇವತ್ತು ನೋಡಿ, ಫಸ್ಟ್ ಏನಂತ ಹೇಳಿದರು, ಹದಿನಾಲ್ಕು ಸೈಟ್ಗೆ ಅರವತ್ತ್ಮೂರು ಕೋಟಿ ಅಮೌಂಟ್ ಆಗುತ್ತೆ, ನಾನು ಕೊಟ್ಟರೆ ನಾನು ವಾಪಸ್ ಕೊಟ್ಬಿಡ್ತೀನಿ ಅಂತ ಅಂದರು. ಒಂದು ಕಡೆ ಆಸೆ ಆಕಾಂಕ್ಷೆಗಳಿಲ್ಲ, ನಾನು ಯಾವ ಒಂದು ದುರಾಶೆ ನನಗಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅರವತ್ತ್ಮೂರು ಕೋಟಿ ಹಣ ಕೇಳ್ತಾರೆ. ಯಾವತ್ತು ಈ ಹೋರಾಟ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇದ್ದೇನೋ, ತಪ್ಪಾಗಿದ್ದರೆ ಸೈಟ್ಗಳು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ತಪ್ಪಾಗಿದೆ ಅಂತ ಅವ್ರು ಒಪ್ಕೊಂಡಂಗೆಲ್ಲ. ಸೊ ಹಾಗಾಗಿ ಅವರು ಇವತ್ತು ನಾನು ಹೇಳಬೇಕು ಅಂತಂದರೆ ಆ ನೈತಿಕತೆ ಕಳ್ಕೊಂಡ್ಬಿಟ್ಟಿದ್ದಾರೆ, ಗಾಬರಿಯಲ್ಲಿದ್ದಾರೆ. ಈ ಕೊನೆಯ ದಿನಗಳಲ್ಲಿ ಇಂಥ ಒಂದು ದುಸ್ಥಿತಿ ನನಗೆ ಬಂದಿದೆ.
ನೀವು ಮಿಸಸ್ ಹೆಸರಿಗೆ ಸೈಟ್ಗಳು ತಗೊಂಡಿರೋದು ಎಲ್ಲರಿಗೂ ಗೊತ್ತಾಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ತನಿಖೆ ಆಗ್ಬೇಕಂದ್ರೆ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕು, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಮ್ಮ ಒತ್ತಾಯ.
ಅಹಿಂದ ಅನ್ನೋ ಹೆಸರಲ್ಲಿ ಜನಗಳನ್ನು ಮರಳು ಮಾಡಿ ಎಷ್ಟು ದಿನ ಆ ಅಹಿಂದ ಮುಖವಾಡ ಹಾಕ್ಕೊಂಡು ಜನರನ್ನ ನಂಬಿಸಿದ್ರು. ಇವತ್ತು ಆ ನಂಬಿಕೆ ಕಳ್ಕೊಂಡ್ಬಿಟ್ಟು ಕೊನೆಯ ಗಳಿಗೆಯಲ್ಲಿ ಹೀನಾಯವಾಗಿ ರಾಜಕೀಯವಾಗಿ ಈ ಒಂದು ಇಳಿ ವಯಸ್ಸಲ್ಲಿ ಈ ಸ್ಥಿತಿಗೆ ನನ್ನ ಬದುಕು ತಲುಪಿದೆ ಅನ್ನುವಂಥ ಒಂದು ಭಯ ಅವ್ರ ಮುಖದಲ್ಲಿ ಆವಾಗಲೇ ಕಾಣ್ತಾ ಇದೆ ಅಷ್ಟೆ.
ಅಂದ್ರೆ ಅವರು ಇವಾಗ ಐದು ವರ್ಷ ಪೂರೈಸೋದಿಲ್ಲ ಅಂತ ಅನ್ಸುತ್ತೆ.
ಪ್ರಶ್ನೆನೇ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ. ರಾಜ್ಯದ ಜನರೇ ಕೆಳಗೆಳೆದು ಬಿಸಾಕ್ತಾರೆ ಅಷ್ಟೆ.